ಎಲ್ಲ ಕಡೆಗೂ ಬಿಜೆಪಿ ಇನ್ಕ್ಲೂಡಿಂಗ್ ಮೈಸೂರು ಕೂಡ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ ಇಟ್ಕೊಂಡಿದೆ ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ ರಾಜೀನಾಮೆ ತಪ್ಪು ಮಾಡಿದಿರಲ್ವೇನ್ ರಾಜೀನಾಮೆ ರಾಜೀನಾಮೆ ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು ಮಂತ್ರಿಯಾಗಿರೋದು ಆಗಿರೋದು ಯಾರ ಸರ್ಕಾರದಲ್ಲಿ ಬೈಲ್ ಮೇಲೆ ಇದಾರಲ್ಲ ಅವರು ಎಫ್ಐಆರ್ ಆಗಿ ರಾಜೀನಾಮೆ ಕೊಟ್ಟಿಲ್ಲ ನರೇಂದ್ರ ಮೋದಿ ಅವ್ರ ಸರ್ಕಾರದಲ್ಲೇ ಮಂತ್ರಿ ಆಗಿದ್ದಾರೆ ರಾಜಕೀಯ ನಮ್ಮ ಸರ್ಕಾರನ ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸ್ಲಿಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಅವ್ರ ಮುಖ್ಯಮಂತ್ರಿ ಆಗಿರೋ ಬೋಧರಾಯನ ಇನ್ಸಿಡೆಂಟ್ ನಡೀತಲ್ಲ ರಾಜೀನಾಮೆ ಕೊಟ್ಟಿದ್ರು ಎಷ್ಟು ಜನ ಸತ್ತೋದ್ರೂ ಆಗ ಗೋಧರಾಯನ ಸಿಡಿ ಹಾಗೆ ರಾಜೀನಾಮೆ ಕೊಟ್ಟರೆ ಇವರು ಬಟ್ ಬಿ ಜೆ ಪಿ ಯಾವ ನೈತಿಕತೆ ಇದೆ ಕುಮಾರಸ್ವಾಮಿ ಅವ್ರದೇ ಪಕ್ಷ ಸರ್ಕಾರದಲ್ಲಿ ಇದ್ದಾರೆ ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅವ್ರ ಮೇಲೆ ಈ ಸಾನ್ ಎಫ್ ಫೇಲ್ ಈ ಸಾನ್ ಗೇಲ್ ಎಫ್ಐ ಆರ್ ಆಗಿ ಅನೇಕ ಅವ್ರು ಕೂಕ್ತಾರೆ ಬಿಡ್ರಿ ನೀವ್ಯಾಕೆ ಆ ಕಡೆ ಓದಿಲ್ಲ ಹೇಳಲಿಲ್ಲ ನಿಮ್ಮನ್ನ ಡಿಫೇಮ್ ಮಾಡ್ತಾ ಇದ್ದೀನಿ ನಿಮ್ಮ ಸರ್ಕಾರ ಬೇರೆ ರಾಜ್ಯಗಳಲ್ಲಿ ಅದಕ್ಕೆ ಅದಕ್ಕೆಲೈಸ್ ಕಾಂಗ್ರೆಸ್ ಗೌರ್ಮೆಂಟ್ ಇನ್ ಕರ್ನಾಟಕ ಅವರು ಆಪರೇಷನ್ ಕಮಲ ಮಾಡಕ್ ನೋಡಿದ್ರು ಆಗಲಿಲ್ಲ ಯಾಕಂದ್ರೆ ನಾವು ನೂರ ಮೂವತ್ತಾರು ಜನ ಇದ್ದೀವಿ ಹಿಂದೆ ಎರಡು ಸಾರಿ ಅವ್ರ ಜನಗಳ ಮ್ಯಾಂಡೇಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ರ ನೂರ ನಾವು ಕಾನೂನು ಪ್ರಕಾರ ಲಾಯರ್ಗಳು ಇದಾರೆ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನು ಮಾಡಿದ್ರು ಹಾಗಾದರೆ ಅನೇಕ ಬಿಜೆಪಿ ಸರ್ಕಾರಗಳಿದ್ದಾವಲ್ಲ ಅಲ್ಲಿ ಎ ಸಿ ಬಿ ಇದೆಯಲ್ಲ ಯಾಕಪ್ಪ